ನಮಸ್ಕಾರ ಎಲ್ಲರಿಗೂ, welcome back to my channel. Actually ನಮ್ಮ ನಾನು ನಿಮ್ಗೆ ಈ ಪ್ಯಾಕೆಟ್ ಬಿಚ್ಚಿ ಓಪನ್ ಮಾಡೋದಕ್ಕಿಂತ ಮೊದಲೇ ಇದ್ರ ಬಗ್ಗೆ ಶೇರ್ ಮಾಡಿಕೊಂಡು ಮತ್ತು ಹೇಳಿ ಟೀ ಮಾಡಬೇಕಿತ್ತು. ಸ್ವಲ್ಪ ನಮ್ಮ ಮನೆಯವರು ಅವಸರದಾಗ ಇದ್ದರು, ಹೊರಗಡೆ ಹೊಂಟಿದ್ರು. ಸೊ ಅವರು ಫಸ್ಟ್ ಟೇಸ್ಟ್ ಮಾಡಲಿ ಅಂತ ಅವ್ರಿಗೆ ಮಾಡಿಕೊಟ್ಟೆ. ಆಮೇಲೆ ಮತ್ತು ನಾನು ಕುಡಿದ್ಮೇಲೆ ನಿಮ್ಗೆ ಟೇಸ್ಟ್ ಹೆಂಗೈತಿ ಏನು ಎತ್ತ ಎಲ್ಲ ಹೇಳಿದ್ರಾತು ಅಂತಂದು ಹೇಳಿ ಅವರಿಗೆ ಟೀ ಮಾಡಿಕೊಟ್ಮೇಲೆ ಮತ್ತು ನನಗೊಂದು ಸ್ವಲ್ಪ ಟೀ ಮಾಡಿಕೊಂಡು ಟೇಸ್ಟು ನೋಡಿದ್ರಾತು ಅಂತಂದು ಹೇಳಿ ನಾನು ಮಾಡ್ಕೊಂಡಿದ್ದೆ. ಯಾಕಂದರೆ ನಾನು ಟೀ ಕುಡಿಯೋದು ಕಡಿಮೆ ಮಾಡಿದ್ನಲ್ರಿ, ಹೀಗಾಗಿ ಸಕ್ಕಿ ಮಂಚದ್ದು ಮೊದಲನೇ ಗಿಫ್ಟ್ ಬಂದಿತ್ತು. ಸೊ ಮಧ್ಯಾಹ್ನ ಹೋಗಿ ತೊಗೊಂಬಂದಿದ್ದೆ. ಸೊ ಅವ್ರಿಗೆ ನಮ್ಮ ಮನೆಯವ್ರಿಗೆ ಮಾಡಿಕೊಟ್ಮೇಲೆ ನಾನು ಒಂದು ಸ್ವಲ್ಪ ಅವರು ಕುಡ್ದು ಹೋದರು ಚೆನ್ನಾಗೈತಿ ಅಂತ ಹೇಳಿದ್ರು. ಬಟ್ ನಾನು ಟೇಸ್ಟ್ ಮಾಡೋ ತನಕ ನಿಮ್ಗೆ ಹೇಳೋದು ಸರಿ ಇರೋಂಗಿಲ್ಲ ಅಂತಂದು ಹೇಳಿ ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಾಕತ್ತೀನಿ. ಅದ್ರ ಬಗ್ಗೆ ಸಿದ್ದಿನೂ ಕೇಳಾಕತ್ತಿದ್ದೆ ನೋಡಿರಿ. ಬರ್ರಿ ಟೇಸ್ಟ್ ಹೆಂಗೈತಿ ಅಂತ ಹೇಳ್ತೀನಿ.
ಚಾಯ್ ಮಸಾಲ ಪೌಡರ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ನೋಡ್ರಿ. ನಮ್ಮ ಮನೆಯವ್ರಿಗೂ ಲೈಕ್ ಆಯ್ತು, ಸಿದ್ದುಗೂ ಲೈಕ್ ಆಯ್ತು, ಮತ್ತು ನಾನು ಕುಡ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಮಧ್ಯಾಹ್ನ ಹೋಗಿದ್ದೆ ನಾನು ಆ್ಯಕ್ಚುಲಿ ತರಕಂದ್ರೆ ಸ್ವಲ್ಪ ಅವಸರ ಆಯ್ತು. ಮತ್ತು ನಾನು ಅಲ್ಲಿ ಹೋದಾಗ ಏನೋ ವಿಡಿಯೋ ಕ್ಲಿಪ್ಸ್ ಅಂತ ತೊಗೊಂಬರ್ಲಿ ತೊಗೊಳಕ್ಕೂ ಆಗಲಿಲ್ಲ. ಸೊ ಇಲ್ಲ ಮೊಬೈಲು ಮನ್ಯಾಗ ಬಿಟ್ಟು ಹೋಗಿದ್ದೆ, ಯಾಕಂದರೆ ಸಿದ್ದು ಇದ್ದಂದ್ರೆ ಮೊಬೈಲ್ ಅವನ ಹತ್ರ ಬಿಟ್ಟು ಹೋಗಿರ್ತೀನಿ ನಾನು. ಸೊ ಆಫೀಸ್ಗೆ ಹೋಗಿ ತೊಗೊಂಬರ್ಬೇಕಿತ್ತು. ಸೊ ತೊಗೊಂಬಂದೆ. ಮೊದಲೇ ಗಿಫ್ಟ್ ನೋಡ್ರಿ, ಸಕ್ಕಿ ಮಂಚಿದ್ದು ಅಪ್ಲ ಅವಾಜ್ ಅಪ್ಲೆ ಸಕ್ಕಿದ್ದು ಮೊದಲನೇ ಗಿಫ್ಟ್ ಚಾಯ್ ಮಸಾಲ. ನಂಗೆ ಪೌಚ್ ಇದು ಏನದು ಇದೆಲ್ಲ ಪ್ಯಾಕ್ ಓಪನ್ ಮಾಡಿ ಚಾಯ್ ಹಾಕಬೇಕಾರೆ ನೆನಪಿಗೆ ಬಂತು ನೋಡ್ರಿ. ಮತ್ತೆ ಇಲ್ಲ ವಿಡಿಯೋ ಕ್ಲಿಪ್ಸ್ ತೊಗೊಂಡು ಶೇರ್ ಮಾಡ್ಕೊಂಡ್ರೆ ನಿಮ್ಗೆ ಅಂತ ಮತ್ತೆ ನಾನು ಅದಕ್ಕೆ ಈಗ ವಿಡಿಯೋದಾಗ ಹೊರಗಡೆ ಇಟ್ಟಿದ್ದೆ. ಒಂದೊಂದು ಸತಿಗೆ ನಾನು ಎಲ್ಲ ಗಿಫ್ಟ್ ತೊಗೊಂಬಂದ್ಮೇಲೆ ಒಂದೊಂದೇ ಇನ್ನು ಗಿಫ್ಟ್ ಶುರು ಆಗ್ತಾವಲ್ಲ, ತೊಗೊಂಡು ಬಂದಮೇಲೆ ಎಲ್ಲ ಇನ್ನೂ ವಿಡಿಯೋ ಮಾಡಿದ್ರಾತು ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಚಾಯ್ ಮಸಾಲ ಮತ್ತು ಟೇಸ್ಟ್ನಂತೂ ನೋಡೇ ಬಿಡ್ತೀವಲ್ಲ. ಸೊ ಹಿಂಗೈತೆ ನೋಡ್ರಿ ಪ್ಯಾಕಿಂಗ್. ಫಸ್ಟ್ ಏನು ಇಪ್ಪತ್ತೈದು ಜನ ನಾವು ರಿಜಿಸ್ಟ್ರೇಷನ್ ಮಾಡಿಸ್ ಮಾಡಿಸಿರ್ತೀವಲ್ಲ ಅವ್ರಿಗೆ ಅಷ್ಟೇ ಇದು. ಸೊ ನನಗೂ ಅಲ್ಲಿ ಸಿಕ್ಕತಿ, ಬಹಳ ದಿನ ಆಕತಿ. ಆದ್ರೆ ಸ್ವಲ್ಪ ಸ್ವಲ್ಪ ಹಾಕಿದ್ದೆ ನಾನು. ಒಂದು ಸ್ವಲ್ಪ ಟೀ ಪೌಡ್ರ್ ಇಷ್ಟ ಇಲ್ಲ ಎಷ್ಟು ಏನು ಡೀಟೇಲಾಗಿ ಏನು ನಾನು ಓದಿಲ್ಲ, ಎಷ್ಟು ಗ್ರಾಮ್ ಐತಿ ಏನೇನೈತಿ ಇದ್ರೊಳಗೆ ಏನೇನು ಇಂಗ್ರೀಡಿಯೆಂಟ್ಸ್ ಐತಿ ಅನ್ನೋದು ಏನೂ ಗೊತ್ತಿಲ್ಲ ಸರಿಯಾಗಿ, ನಾನು ಓದಿಲ್ಲ. ಏನೋ ಜಸ್ಟ್ ಮಧ್ಯಾಹ್ನ ಅವಸರ ಅವಸರದಾಗ ತೊಗೊಂಬಂದೆ. ಯಾಕಂದರೆ ಸ್ಟಾಕ್ ಆದ್ರಂದ್ರೆ ಮತ್ತೆ ಇಲ್ಲ ಅಂದ್ಬಿಡ್ತಾರಲ್ಲ, ಹೀಗಾಗಿ ನನಗೆ ಬಂದು ಹೋಗಿ ತರೋದಿತ್ತಿದ್ನ. ಸೊ ಹೀಗಾಗಿ ವಾಸನೆ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಖರೆ ಹೇಳ್ಬೇಕಂದ್ರೆ.
ಇನ್ನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಯಾರ ಅನ್ನೋದು ಆಮೇಲೆ ನೋಡ್ತೀನಿ. ಸೊ ಇದು ಒಂದು ಸಿಕ್ತು. ಇನ್ನೊಂದು ಏನಂದ್ರೆ ನಿನ್ನೆ ಅಂತೂ ನಂಗೆ ಬ್ಲಾಗ್ ಮಾಡೋಕ್ಕನ ಆಗಲಿಲ್ಲ. ನಿನ್ನೆ ಇಡೀ ದಿನ ಫುಲ್ ಕ್ಲೀನಿಂಗು, ಮತ್ತು ಇನ್ನು ಭಾರತ ಹುಣ್ಣಿಮೆನೂ ಬರ್ತೈತಲ್ರಿ. ಐತಿ ಎಷ್ಟು ತಾರೀಕು ಐತಿ? ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತು ಇಪ್ಪತ್ನಾಲ್ಕಕ್ಕೇನೋ ಐತಿ. ಸೊ ನಿನ್ನೆ ಏನು ಮಾಡಿದೆ, ಎರಡು ದಿನ ಮನೆಯೋ ಮನ್ಯಾಗ ನಾವು ಸರಿ ಕಸ ಅದು ಗುಡ್ಸ್ ಹೋಗಿದ್ದೆ ಬಿಡು, ಬಟ್ ಧೂಳು ಅದು ಅಂದ್ರೆ ಭಾಳ ಅಂದ್ರೆ ಭಾಳ ಇದು ಆಗ್ಬಿಟ್ಟಿತ್ತು. ಮತ್ತು ಸೋಫಾ ಕವರ್ ಎಲ್ಲ ನಿನ್ನೆ ಫುಲ್ ಡೇ ಅಂದ್ರೆ ಬಟ್ಟೆ ಒಗೆದ ಒಂದು ದಿನ ಆಗೈತೆ ನೋಡ್ರಿ. ಜ ಅನ್ನ ಸಾರು ಅದನ್ನ ಇದನ್ನ ಮಾಡ್ಕೋತ ಫುಲ್ ಡೇ ಬರೀ ಕ್ಲೀನಿಂಗು, ಬಾಲ್ಕನಿ ಎಲ್ಲ ತೊಳೆಯೋದು, ನಮ್ಮ ಮನೆಯವರು ನಾನು ಆ ಬಾಲ್ಕನಿ ಈ ಬಾಲ್ಕನಿ ಎಲ್ಲ ತೊಳೆಯೋದು, ಮತ್ತು ಎಲ್ಲ ಸೋಫಾ ಕವರೆಲ್ಲ ಮಷಿನ್ಗೆ ಹಾಕಿದ್ದೆ, ಅವೆಲ್ಲ ಕ್ಲೀನ್ ಮಾಡಿಕೊಂಡು. ಮತ್ತು ಇವತ್ತು ಬೆಳಗಿನ ಏನು ಅಷ್ಟೊಂದು ನಂಗೆ ವ್ಲಾಗ್ ಮಾಡೋಕೆ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಯಾಕಂದರೆ ನಿನ್ನೆ ಬಟ್ಟೆಗೆಲ್ಲ ಮಷಿನ್ಗೆ ಹಾಕಿದ್ದು, ಕೆಲವೊಂದು ಬಟ್ಟೆ ಕೈಯಿಂದ ಒಗ್ದಿದ್ವು. ನಾವು ವೈಟ್ ಬಟ್ಟೆ ಇವೆಲ್ಲ ಕಲರ್ ಹೋಗ್ತಾವಲ್ಲ, ಹಿಂಗಾಗಿ ಎಲ್ಲ ಕೈಯಿಂದ ತೊಳಿತೀವಿ. ಆಮೇಲೆ ಬೀಚ್ ಹೋಗಿದ್ದ ಬಟ್ಟೆ ಅಂತೂ ಎಷ್ಟು ಗಲೀಜು ಇರ್ತಾವಲ್ಲ ನಮ್ಗೆ ಸಿಗ್ದು ಯಪ್ಪ, ಅವನ್ನೆಲ್ಲ ಎರಡೆರಡು ಮೂರು ಮೂರು ಸತಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಹಾಕೋಷ್ಟೊತ್ತಿಗೆ ಅಂದ್ರೆ ಅದ್ರ ಅದ್ರ ಜೊತೆಗೆ ಧೀರಜನು ಬಂದಿದ್ದ. ಹೀಗಾಗಿ ಇವತ್ತು ಹೋಗ್ತಾನೆ ರಾತ್ರಿ. ಮತ್ತು ಇವತ್ತೇನಾತಂದ್ರೆ ಫುಲ್ ಡೇ ಬರೀ ಸ್ವಲ್ಪ ಅದು ಇದು ಮಾಡೋದು ಆಯ್ತು. ಆ್ಯಕ್ಚುಲಿ ಬಂದಿನ ನಾನು ಬಿರಿಯಾನಿ ಮಾಡಿದ್ದೆ, ಅದನ್ನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನಾರ್ಮಲ್ ಬಿರಿಯಾನಿನೇ ಮಾಡಿದ್ದೆ. ರಾತ್ರಿ ಧೀರಜ್ ಬಂದಲ್ಲ, ಹೀಗಾಗಿ ನಿನ್ನೆ ಬಂದ ತಕ್ಷಣ ಅದು ಒಂದು ಆಯ್ತು. ಫುಲ್ ಡೇ ಮತ್ತು ಕ್ಲೀನಿಂಗ್ ಆಯ್ತು ನೋಡ್ರಿ. ಹೀಗಾಗಿ ಮತ್ತು ನಂಗೆ ಏನು ವ್ಲಾಗು ಮಾಡೋಕ್ಕಾಗಲಿಲ್ಲ. ಮತ್ತು ಇವತ್ತು ಸ್ವಲ್ಪ ನಾರ್ಮಲಿಗೆ ಬಂತು ಕೆಲಸ. ಮತ್ತು ಮಧ್ಯಾಹ್ನ ಮಗನಕ ಸಾಯಂಕಾಲ ಮೇಲೆ ವ್ಲಾಗನ್ನ ಶುರು ಮಾಡಿ. ಇನ್ನೊಂದು ಏನಂದ್ರೆ ಮೆಂತ್ಯ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅವು ಎಲ್ಲ ಸ್ವಲ್ಪ ನಾವು ಏನದು ಬಿಡಿಸಿ ಪೇಪರ್ನಾಗ ಸುತ್ತಿ ಇಟ್ಕೊಂಡಿದ್ದೆ, ಅದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳಕತ್ತೀನಿ. ಏನಂದ್ರೆ ಕ್ಯಾರೆಟ್ ತೊಗೊಂಬಂದು ಇಟ್ಟು ಹೋಗಿದ್ದೆ ನಾನು. ಎರಡು ಮೂರು ದಿನ ಆಗಿತ್ತು ಕರೆ ಹೇಳ್ಬೇಕಂದ್ರೆ. ಅವು ಇದು ಆಗ್ಬಿಡ್ತಾವಲ್ಲ ಇನ್ನು ಕ್ಯಾರೆಟು, ಹೀಗಾಗಿ ಅವನ್ನೆಲ್ಲ ತುರ್ಕೊಂಡು ಕಿಚನ್ಯಾಗ ನನ್ನ ಕೆಲಸ ನೋಡ್ರಿ ಹೆಂಗೆ ನಡ್ದದ ಅಂತ ತೋರಿಸ್ತೀನಿ ನಿಮ್ಗೆ. ಲೈಟ್ ಆನ್ ಮಾಡ್ತೀನಿ. ಎಲ್ಲ ಕ್ಯಾರೆಟು ಏನು ಮಾಡಾಕತ್ತೀನಿ ಫಸ್ಟು ಇಲ್ಲಿ ನೋಡಿ ಕ್ಯಾರೆಟು ಚಪಾತಿ ಹಿಟ್ಟು ಕಲ್ಸಿಟ್ಟಿನಿ. ಇನ್ನು ಕಿಚನ್ ಫುಲ್ ಅಂದ್ರೆ ಫುಲ್ ಹರಡ್ಕೊಂಬಿಟ್ಟಿನಿ. ಮೊದಲು ಏನು ಮಾಡ್ತೀನಿ, ಕ್ಯಾರೆಟ್ ಎಲ್ಲ ಸಿಪ್ಪಿ ತೆಗಿಬೇಕಲ್ಲ, ಮೇಲಿನ ಸಿಪ್ಪಿ ತೆಗೆದು, ಯಾಕಂದರೆ ಧೀರಜ ಹೋಗ್ತಾನಲ್ಲ ಸಾಯಂಕಾಲ, ಇನ್ನು ಅಂದ್ರೆ ರಾತ್ರಿ ಹೋಗ್ತಾನೆ. ಹೀಗಾಗಿ ಪಟ್ನ ಒಂದಿಷ್ಟು ಕ್ಯಾರೆಟ್ ಹಲ್ವಾ ಮಾಡಿದ್ರಾತು ಅಂತ ಹಲ್ವಾ ಮಾಡಾಕತ್ತೀನಿ. ಇನ್ನು ಮೆಂತ್ಯ ಸೊಪ್ಪು ನೋಡ್ರಿ, ಅದನ್ನು ಅಷ್ಟು ನಾನು ಕ್ಲೀನ್ ಮಾಡಿ ಇಟ್ಕೊಂಡು. ಸೊ ಈ ರೀತಿ ಎಲ್ಲ ಕೆಲಸ ನಡ್ದೈತೆ ನೋಡ್ರಿ. ಅವಸರ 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 ಅಂತಾರಲ್ಲ, ಆ ಥರ ಆಗ್ಬಿಟ್ಟತಿ. ಅದ್ರ ಜೊತೆಗೆ ಇದು ಒಂದು ಚಾಯ್ ಪೌಡರ್ ಒಂದು ನನಗೆ ತರದಿತ್ತು, ಇವತ್ತು ತರಲೇಬೇಕು, ಇಲ್ಲ ಅಂದ್ರೆ ಮತ್ತೆ ನಾಳೆ ಸಿಗ್ತತೇನಿಲ್ಲ ಅಂದ್ಕೊಂಡು ಮತ್ತು ನಾನು ಇವತ್ತು ಮಧ್ಯಾಹ್ನ ಅದ್ರಾಗ ಮತ್ತೆ ಮಧ್ಯಾಹ್ನ ಸ್ವಲ್ಪ ಟೈಮ್ ತೊಗೊಂಡು ಧೀರಜನ ಕರ್ಕೊಂಡು ಹೋಗಿ ಬಂದೆ.
ಸೊ ಇದು ಒಂದು ಸಿಕ್ತು. ಈಗ ಕ್ಯಾರೆಟ್ ಹಲ್ವಾ ಅಂದ್ರೆ ನಾನು ತುರ್ದ ಮಾಡಾಕತ್ತೀನಿ ರೀ. ಈಗ ಫಸ್ಟ್ ಏನು ಮಾಡ್ತೀನಿ, ಯಾಕಂದರೆ ಅವು ಈಗಾಗಲೇ ಒಂದು ಐದಾರು ದಿನ ಆ ಥರ ನಾವು ಹೋಗಿದ್ದೆ ಒಂದು ಎರಡು ದಿನ ಹೋಗಿದ್ವಿ, ಅದಕ್ಕಿಂತ ಮೊದಲು ತೊಗೊಂಬಂದಿದ್ವಿ. ಸುಮಾರು ಒಂದು ಐದಾರು ದಿನ ಆಯ್ತು. ಇನ್ನು ಫ್ರಿಜ್ನಾಗ ಜಾಸ್ತಿ ದಿನ ಇಟ್ಟರೆ ಇದು ಆಗ್ಬಿಡ್ತಾವು. ಇನ್ನೊಂದು ಏನಂದ್ರೆ ಅದಿಷ್ಟು ಮಾಡಿದ್ರೆ ಧೀರಜ್ ಸಿದ್ದು ಅಂತೂ ಇಷ್ಟಪಡೋಂಗಿಲ್ಲ. ಹೀಗಾಗಿ ಅವ್ನು ಬಂದಿದ್ದಕ್ಕೆ ಖರೆ ಹೇಳ್ಬೇಕಂದ್ರೆ ಈ ಒಂಥರ ಏನದು ಸುಸ್ತಂದ್ರೆ ಸುಸ್ತಾಗೈತಿ ಖರೆ ಅಂದ್ರೆ ನನಗೇನು ಮಾಡೋಕ್ಕೂ ಮನಸ್ಸಿಲ್ಲ. ಬಟ್ ಮಕ್ಕಳಿಗೋಸ್ಕರ ಅವ್ನ ಸಲುವಾಗಿ ನಾನು ಮಾಡಾಕತ್ತೀನಿ. ಅವ್ನು ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾನೆ ಹಂಗೆ ಕ್ಯಾರೆಟ್ ಹಲ್ವಾ. ಸೊ ಹೀಗಾಗಿ ಅದ್ರೊಳಗೆ ಸ್ವಲ್ಪ ಈಗ ನಾನು ಅಂಶ ಅಂಶದಿಂದ ಮಾ ಇನ್ನೂ ಪಾತ್ರೆನೂ ಹಂಗೆ ಬಿದ್ದವು. ಪಾತ್ರೆ ಕ್ಲೀನ್ ಮಾಡ್ಕೋಬೇಕು. ಕ್ಯಾರೆಟ್ ಹಲ್ವಾದೆಲ್ಲ ತುರಿದು ಕುಕ್ಕರ್ನಾಗ ಒಂದು ಎರಡು ಮೂರು ಸಿಟಿ ಕೂಗಿಸ್ಕೋತೀನಿ. ಕೂಗಿಸ್ಕೊಂಡು ಅದಕ್ಕೆ ಸಕ್ಕರೆ, ಹಾಲು ಒಂದಿಲ್ಲ, ಹಾಲನ್ನು ನಮ್ಮ ಹಾಲನ್ನು ಕೈ ಕೊಟ್ಟು ಹೋಗ್ಬಿಟ್ಟ ನೋಡ್ರಿ. ನಾನು ಬಂದಿದ ಮೇಲೆ ಅವನಿಗೆ ಮೆಸೇಜನ್ನು ಹಾಕಿಲ್ಲ, ಮೆಸೇಜ್ ಹಾಕಿದ್ರು ಕೊಟ್ಟು ಹೋಗಿದ್ದ ಪಾಪ. ಅದನ್ನು ಮೆಸೇಜು ಹಾಕೋಕ್ಕೂ ನೆನಪಿಲ್ಲ. ಸೊ ಇವತ್ತು ಫೋನ್ ಮಾಡಿ ಹೇಳಿ, ಇಲ್ಲ ನಾಳೆ ಕೊಡ್ತಾನೆ. ಈಗ ಕ್ಯಾರೆಟ್ ಹಲ್ವಾಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಬ ಅಂತ ಹೇಳಿದ್ನಿ ಧೀರಜಿಗೆ. ಯಾಕಂದರೆ ಇವು ಇಷ್ಟು ಅಂದ್ರೆ ಸಾಲಂಗೂ ಇಲ್ಲ, ಹೀಗಾಗಿ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಬ ಅಂತ ಹೇಳಿ. ಇನ್ನೂ ಮೂರು ಸೀಟಿ ಕೂಗಿಸ್ಕೋಬೇಕಲ್ಲ, ಹೀಗಾಗಿ ಆರಾಮಾಗಿ ಟೈಮು ಐತಿ ಇನ್ನೂ ಮಾಡೋಕೆ. ಇನ್ನು ತುರಿಯೋದೊಂದು ಕೆಲಸ ನೋಡ್ರಿ, ಹೀಗಾಗಿ ಟೈಮ್ ಹಿಡಿತೈತಿ. ಇಲ್ಲ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತೀನಿ, ಚಪಾತಿ ಹಿಟ್ಟು ಕಲಸಿಟ್ಟಿನಿ. ನೋಡೋಣ ಮತ್ತು ಈಗ ಪಟ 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 ಏನು ಮಾಡ್ತೀನಿ ಅಂದ್ರೆ ಕ್ಲೀನ್ ಮಾಡ್ಕೋತೀನಿ. ಇವನ್ನೆಲ್ಲ ಹಿಂಗೆ ತುರ್ಕೊಂಡು ಇಟ್ಕೊಂಡು ನೋಡ್ರಿ. ಈಗ ಒಂದೊಂದು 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 ಅಂದ್ರೆ ನಂಗೆ ತುರಿಯಾಕ ಈಸಿ ಆಗ್ತೈತಲ್ಲ. ತೀರಾ ದೊಡ್ಡವು ಇದ್ರೂ ಏನಾಗ್ಬಿಡ್ತೈತಿ, ಕ್ಯಾರೆಟು ತುರಿಯಾಕ ಆಗಂಗಿಲ್ಲ. ಆಲ್ರೆಡಿ ಎಲ್ಲ ತುರಿದು ಇಟ್ಕೊಂಡಿನಿ, ಅಂದರೂ ಒಂದ್ಸತಿ ನೋಡಿ ನೋಡಿ ಈ ಕಡೆಗೆ ಹಿಂಗೆ ತುಳಿದು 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 ಮತ್ತೆಲ್ಲ ಈ ಕಡೆಗೆ ಹಾಕಿಟ್ಕೊಳಕತ್ತೀನಿ ನೋಡ್ರಿ. ಈ ಕಡೆ ಮೇಲೆ ಈ ಕಡೆಗೆಲ್ಲ ಇವನಿಷ್ಟು ಇನ್ನು ತುರ್ಕೋಬೇಕು. ನಾನೇ ಇವನ್ನೆಲ್ಲ ಏನು ಮಾಡೀನಿ ಅಂತಂದ್ರೆ ಭಾಳ ದೊಡ್ಡ ಆಗ್ತಾವಲ್ಲ ತುರಿಯಕ್ಕೆ, ಸಿಪ್ಪಿ ತೆಗಿಯಕ್ಕೆ ಬರೋಂಗಿಲ್ಲ ಅಂದರೆ ಎಲ್ಲ ಕಟ್ ಮಾಡಿ ಮಾಡಿ ಇಟ್ಕೊಂಡಿನಿ. ಇಷ್ಟು ಒಂದು ಸ್ವಲ್ಪ ನೋಡ್ರಿ ಅಂದ್ರೆ ಇಷ್ಟಾಗೈತೆ ನೋಡ್ರಿ ಕ್ಯಾರೆಟ್ ಒಂದು ಪಾತ್ರೆ ಫುಲ್. ಈಗ ಇದನ್ನು ಒಂದು ಮೂರು ಸಿಟಿ ಕುಗ್ಗಿಸ್ಕೊತೀನಿ. ಮೊನ್ನೆ ಒಂದು ಸತಿ ಮಾಡಿದ್ನಲ್ಲ ಅದೇ ಪ್ರೊಸೆಸ್ಸ ಮಾಡ್ತೀನಿ. ಈಗ ಒಂದು ಮೂರಿಂದ ನಾಲ್ಕು ಸಿಟಿ ಕೂಗಿಸ್ಕೊತೀನಿ. ಹಲ್ವಾ ನೋಡ್ರಿ ಇನ್ನೂ ಇಷ್ಟು ಉಳ್ಕೊಂಡತಿ, ಎಲ್ಲರೂ ತಿಂದು ಆದಮೇಲೆ ಎಷ್ಟು ಉಳ್ಕೊಂಡೈತಿ. ಇದನ್ನು ಏನು ಮಾಡ್ತೀನಿ ಅಂತ ಒಂದು ಬಾಕ್ಸ್ನಾಗ ನಾಲ್ಕು ಜನ ತಿಂದಾದಮೇಲೆ ಇಷ್ಟು ಉಳ್ಕೊಂಡತ್ ನೋಡ್ರಿ. ಇನ್ನು ಹಲ್ವಾ ಮಸ್ತ್ ಅಂದ್ರೆ ಮಸ್ತಾಗೈತಿ ಖರೆ ಹೇಳ್ಬೇಕಂದ್ರೆ. ಕುಕ್ಕರ್ನಾಗಿಂದ ಮೂರು ಸೀಟಿ ಕೂಗಿಸ್ಕೊಂಡಿದ್ನಲ್ಲ, ಅದನ್ನ ಕೂಗಿಸ್ಕೊಂಡು ನಾನು ಮತ್ತು ಚೆಂದಾಗಿ ಅದೆಲ್ಲ ಡ್ರೈ ಆಗೋ ತನಕ ಹುರ್ಕೊಂಡು ಅದು ಸಕ್ಕರೆ ಮತ್ತು ಹಾಲು ಒಂದು ಸ್ವಲ್ಪ ತುಪ್ಪ ಚಿರೋಟಿ ರವೆ ಹಾಕ್ಕೊಂಡಿನಿ, ಮೊನ್ನೆ ಹಾಕ್ಕೊಂಡಿದ್ನೆಲ್ಲ ಹಂಗೆ. ಸೊ ಇಷ್ಟು ಮಾಡಿ ಇದನ್ನ ಮತ್ತೆ ಒಂದು ಡಬ್ಬದಾಗ ಹಾಕಿ ಇಟ್ಕೋತೀನಿ.
ಒಂದು ಆರಾಮಾಗಿ ಒಂದು ಮೂರು ನಾಲ್ಕು ದಿನ. ನನ್ನ ಸಿದ್ದು ಜಾಸ್ತಿ ಇಷ್ಟಪಡೋಂಗಿಲ್ಲ, ಬಟ್ ತಿನ್ನಿಸಿದ್ರೆ ಮಾತ್ರ ತಿಂತಾನೆ, ನಾವು ಕುತ್ಕೊಂಡು ತಿನ್ನಿಸ್ಬೇಕು. ಆರಾಮಾಗಿ ಒಂದು ವಾರ ಆಕತ್ತೆ ನೋಡ್ರಿ ಸ್ಟೋರ್ ಮಾಡಿ. ತಣ್ಣಗಾಗಲಿ ಅಂತ ನಾನು ಟೇಬಲ್ ಮೇಲೆ ಇಟ್ಕೊಂಡಿದ್ದೆ. ಮೆಂತ್ಯ ಸೊಪ್ಪಿನ ಪಲ್ಯ ಇನ್ನೂ ಉಳ್ಕೊಂಡತ್ ನೋಡ್ರಿ, ಒಂದು ಸ್ವಲ್ಪ ಹೆಸರು ಕಾಳು ಪಲ್ಯನೂ ಉಳ್ಕೊಂಡತಿ. ಸೊ ಈಗ ಅದನ್ನು ಏನು ಮಾಡ್ತೀನಿ ಅಂದ್ರೆ ಫ್ರಿಜ್ನಾಗ ತೆಗೆದು ಇಟ್ಕೋತೀನಿ. ತಣ್ಣಗಾಗೈತಿ, ಬಿಸಿ ಬಿಸಿದ ಅವಸರ ಅವಸರ ಆತಲ್ಲ ನಾನು ಮಾಡೋದು, ಬಿಸಿ ಬಿಸಿದನ್ನ ತಿಂದ್ರು ನೋಡ್ರಿ. ಇನ್ನೆಲ್ಲ ಆಲ್ಮೋಸ್ಟ್ ನಂದು ಊಟ, ಎಲ್ಲರದು ಊಟ ಆಗೈತಿ, ಮತ್ತು ಕಿಚನ್ ಕ್ಲೀನಿಂಗು ಆಗೈತೆ ನೋಡ್ರಿ. ಎಲ್ಲ ಪಾತ್ರೆ ಲೈಟ್ ಆಫ್ ಮಾಡಿದ್ದೆ ಆ್ಯಕ್ಚುಲಿ ನಾನು. ಈ ಕಡೆಗೆ ಒಂದು ಲೈಟ್ ಐತಿ, ಈ ಕಡೆಗೆ ಒಂದು ಲೈಟ್ ಐತಿ. ಲೈಟ್ ಹಾಕ್ತಿದ್ದೆ ನೋಡ್ರಿ. ಎಲ್ಲ ಬೆಳಗ್ಗೆಗೆ ಕಿಚನ್ ಕ್ಲೀನಿಂಗ್ ಆಗೈತಿ. ಇದು ಒಂದು ಅಂದ್ರೆ ಬೆಳಿಗ್ಗೆ ಎದ್ರೆ ಫ್ರೆಶ್ ಅನ್ನಿಸ್ತೈತಿ, ಮತ್ತು ಕೆಲಸ ಮಾಡೋಕ್ಕೂ ಮಜಾ ಬರ್ತೈತೆ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಇಷ್ಟು ಮಾಡಿಕೊಂಡು ಬಿಟ್ಕೊಂಡಿರ್ತೀನಿ.
ಕಿಚನ್ನು ಕ್ಲೀನಿಂಗ್ ಎಲ್ಲ ಆಗೈತೆ ನೋಡಿರಿ. ಆಲ್ಮೋಸ್ಟ್ ನಾನು ದಿನಾನೂ ರಾತ್ರಿ ಇದೇ ರೀತಿ ಕಿಚನ್ನ ಇಟ್ಕೊಂಡಿರ್ತೀನಿ. ಪಾತ್ರೆ ಅಂತೂ ಇಡಂಗಿನ ಇಡಂಗಿನೂ ಇಲ್ಲ. ನಂಗೆ ಒಂಥರ ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅನಿಸ್ತತಿ ಕೆಲಸ ಮಾಡೋಕೆ. ಇನ್ನು ಪಲ್ಯಗಳು ಇತ್ತಲ್ರಿ ಸ್ವಲ್ಪ, ಹೆಸರು ಕಾಳು ಪಲ್ಯ, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿನ ಪಲ್ಯ ಇತ್ತು, ಅದನ್ನು ಫ್ರಿಜ್ನಾಗ ಇಟ್ಟರಾತು ಅಂತ ಇಟ್ಕೊಂಡೆ. ಯಾಕಂದರೆ ಬೆಳಗ್ಗೆ ತನಕ ಅಂತಂದ್ರೆ ಹೊರಗಡೆ ಇಟ್ಟರೆ ಕೆಡ್ಬೋದು ಅಂತಂದು ಹೇಳಿ ನಾನು ಇಟ್ಕೊಂಡೀನಿ. ಮತ್ತು ಇನ್ನು ಸ್ವಲ್ಪ ಹಲ್ವಾನು ಬಿಸಿ ಬಿಸಿ ಇತ್ತಲ್ಲ, ಹೀಗಾಗಿ ನಾನು ಎಲ್ಲ ಕೆಲಸ ಆಗೋ ಮಟ್ಟ ಸುಮ್ಮನೆ ಅದನ್ನ ಆರಕ್ಕೆ ಬಿಟ್ರಾತು ಅಂತಂದು ಹೇಳಿ ನಾನು ಹಂಗೆ ಓಪನ್ನಾಗಿ ಇಟ್ಕೊಂಡಿದ್ದೆ. ಯಾಕಂದ್ರೆ ಭಾಳ ಕುಸಿ ಕುಸಿ ದಪ್ಪ ತಳದ ಪಾತ್ರೆ ಎಲ್ಲರೂ ಬೇಗ ತಣ್ಣಗಾಗಿದ್ದಿಲ್ಲ. ಫುಲ್ ತಣ್ಣಗಾದಮೇಲೆ ಫ್ರಿಜ್ನಾಗ ಇಟ್ರಾತು ಅಂತಂದು ಹೇಳಿ ಆಲ್ರೆಡಿ ಎಲ್ಲರೂ ಹೋಗಿ ಮಲ್ಕೊಂಡಿದ್ರು. ಇನ್ನು ಕಿಚನ್ ಎಲ್ಲ ಕ್ಲೀನಿಂಗು ಆಗಿತ್ತು, ಎಲ್ಲ ತೆಗೆದಿಟ್ಬಿಟ್ಟು ಇನ್ನು ಹಲ್ವಾ ಒಂದು ನಾನು ಸ್ಟೋರ್ ಮಾಡಿ ಇಟ್ಕೊಂಡ್ರಾತು. ಆರಾಮಾಗಿ ಒಂದು ವಾರಂತೂ ಆಗ್ತೈತೆ ನೋಡಿರಿ ನಮ್ಗೆ ಇದು. ಸ್ವಲ್ಪ ಧೀರಜಿಗೆ ಒಯ್ ಅಂತಂದು ಹೇಳಿದೆ, ಒಂದು ಬಾಕ್ಸ್ನೇ ಹಾಕ್ಕೊಡ್ತೀನಿ ತೊಗೊಂಡು ಹೋಗ್ತೀನಿ ಅಂದ್ರೆ ಬೇಡ ಅಂದ ಅವನು. ಮತ್ತು ತಿನ್ನಲ್ಲ ಅಷ್ಟೇ ಸಾಕು. ಇನ್ನು ಮತ್ತು ಅವ್ನು ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಕ್ಯಾರೆಟನ್ನು ಕಡಿಮೆ ಆಗಿಬಿಡ್ತಾವಲ್ಲ ರೀ ಸೀಸನ್ನು. ಆಮೇಲೆ ದೊಡ್ಡ ದೊಡ್ಡ ಕ್ಯಾರೆಟ್ ನಾವು ಹಲ್ವ ಮಾಡಿದರೆ ಟೇಸ್ಟ್ ಅನಿಸುತ್ತೆ, ರುಚಿ ಅನಿಸ್ತತಿ. ಮತ್ತು ಹೆಂಗೆ ಸೀಸನ್ ಕಡಿಮೆ ಆಕೋತ ಬಂದ್ರೆ ಸರಿನೂ ಬರೋಂಗಿಲ್ಲಲ್ಲ, ಹೀಗಾಗಿ ನೋಡೋಣ ಬಂದ್ರೆ ತಿಂತಾನೆ, ಇಲ್ಲಾಂದ್ರೆ ಮತ್ತೆ ನಮಗೆ ಆಗ್ತತಿ ಅಂತಂದು ಹೇಳಿ ನಾವು ಇಷ್ಟು ಶಿರಾ ಉಳ್ಕೊಂಡತ್ ನೋಡಿರಿ, ಇಷ್ಟೇ ತೆಗೆದಿಡ್ತೇನೆ. ಇನ್ನು ಇನ್ನು ನೈಟೆಲ್ಲ ರೂಟೀನ್ ಮುಗೀತು. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.